ಎಲ್ಲರಿಗೂ ನಮಸ್ಕಾರ. सभी को मेरा नमस्कार, प्रणाम। स्वामी जी को चरण वंदन। My dear friend Shri MLA గారికి నా యొక్క వందనాలు। हम सब भगवान हैं। We are all gods, but we have forgotten.
ಮೊದಲಿಗೆ ಎಲ್ಲರಿಗೂ ಕೂಡ ಅತ್ಯಂತ ಕೃತಜ್ಞತಾಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ, ಆತ್ಮೀಯರೇ, ಮೊದಲಿಗೆ ನಾವು ತಿಳ್ಕೊಳ್ಬೇಕಾದದ್ದು ನಾವೆಲ್ಲರೂ ಕೂಡ ದೇವರುಗಳು. ಆ ಒಂದು ನಾವೆಲ್ಲರೂ ದೇವರುಗಳು ಎಂಬತಕ್ಕಂಥದ್ದನ್ನು ನಾವು ಮರೆತು ಬಿಟ್ಟಿದ್ದೇವೆ.
We are simply in the physical bodies acting as human beings. We are not human beings, we are gods.
ನಾವು ಕೇವಲ ಈ ಒಂದು ಭೌತಿಕ ಶರೀರ, ಮನುಷ್ಯ ಅಂತ ತಿಳ್ಕೊಂಡಿದ್ದೇವೆ. ನಾವು ಭೌತಿಕ ಶರೀರವೂ ಅಲ್ಲ, ಮನುಷ್ಯನೂ ಅಲ್ಲ, ನಾವೆಲ್ಲರೂ ಕೂಡ ದೇವರುಗಳು.
Vedas have already said this, that Aham Brahmasmi Tattvamasi. I am a god and you are a god. That's all there to spirituality. You have to live that.
So ಆಧ್ಯಾತ್ಮಿಕತೆ ಅಂದರೆ ತುಂಬ ಸರಳ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅಂತ ಹೇಳಿ ನಾವೆಲ್ಲರೂ ಕೂಡ ಬ್ರಹ್ಮಸ್ವರೂಪಿಗಳೇ, ಅಲ್ಲದೆ ನೀವೆಲ್ಲರೂ ಕೂಡ ಬ್ರಹ್ಮಸ್ವರೂಪಿಗಳೇ, ದೇವರುಗಳೇ.
If you are identifying yourself with your physical body, you are not spiritual.
ನಿಮ್ಮನ್ನು ನೀವು ಕೇವಲ ಭೌತಿಕ ಶರೀರ, ಮನುಷ್ಯ ಅಂತ ತಿಳಿದ್ರೆ ಅದು ಆಧ್ಯಾತ್ಮಿಕತೆ ಅಲ್ಲ.
If you think you are male and female, you are not spiritual.
ನಾನೊಬ್ಬ ಗಂಡಸು, ಪುರುಷ ಅಥವಾ ಮಹಿಳೆ, ಸ್ತ್ರೀ ಅಂದರೆ ಅದು ಆಧ್ಯಾತ್ಮಿಕತೆ ಅಲ್ಲ.
You are neither male nor female.
ನಾವು ಮಹಿಳೆಯೂ ಅಲ್ಲ, ಪುರುಷರೂ ಅಲ್ಲ.
You are not a human being at all. You are a pure God.
ಮನುಷ್ಯರೂ ಅಲ್ಲ, ನಾವೆಲ್ಲರೂ ಕೂಡ ದೇವರುಗಳೇ.
But we have forgotten all these things.
ಆದರೆ ಇಂಥ ಎಲ್ಲ ಸತ್ಯ ಸಂಗತಿಗಳನ್ನು ನಾವು ಮರೆತು ಹೋಗಿದ್ದೇವೆ.
We have to get it back into our memory. That's possible only through meditation.
ಮತ್ತೆ ಆ ನೆನಪುಗಳೆಲ್ಲವನ್ನೂ ಕೂಡ ನಾವು ತೆಗೆದುಕೊಳ್ಬೇಕಾಗಿದೆ. ಅದಕ್ಕಾಗಿ ಧ್ಯಾನದ ಮೂಲಕ ಮಾತ್ರ ಸಾಧ್ಯ ಇದೆ.
ಪ್ರತಿಯೊಬ್ಬರಿಗೆ ಪ್ರತಿದಿನ ಧ್ಯಾನ ಬೇಕೇ ಬೇಕು.
ಯಾಕೆಂದರೆ ಧ್ಯಾನ ಅಭ್ಯಾಸದಿಂದಲೇ ಆತ್ಮಜ್ಞಾನ, ಆತ್ಮಜ್ಞಾನದಿಂದಲೇ ಶಾರೀರಿಕ ಆರೋಗ್ಯ ಮತ್ತು ಶಾರೀರಿಕ ಆನಂದ.
ಫೈನ್.
ಕನ್ನಡ.
ಇದು ಪತ್ರೀಜಿ ಕನ್ನಡ ಆಗಿದೆ.
ಕನ್ನಡ ಗೊತ್ತಿಲ್ಲ, ಏನು ಮಾಡಬೇಕು? ಸ್ವಾಮೀಜಿ ಮಾಡಬೇಕು. My dear friends, if you got any problem, the only way out of it is meditation.
ಆತ್ಮೀಯರೇ, ಎಂಥದೇ ಸಮಸ್ಯೆ ಆಗಲಿ, ಕಷ್ಟ ಆಗಲಿ, ದುಃಖವಾಗಲಿ, ಅದೆಲ್ಲವನ್ನು ಕೂಡ ನಾವು ಪರಿಹರಿಸಿಕೊಳ್ಬೇಕು ಅಂದರೆ ಧ್ಯಾನ ಮಾರ್ಗ ಒಂದೇ.
If you have headache, if you got stomach ache, you got BP, you got cancer, you got corona, the only way is out is meditation.
So ತಲೆನೋವಿರಲಿ, ಹೊಟ್ಟೆ ನೋವಿರಲಿ, ಕ್ಯಾನ್ಸರ್ ಇರಲಿ, BP ಇರಲಿ ಅಥವಾ ಕೊರೋನಾ ಇರಲಿ, ಎಲ್ಲದಕ್ಕೂ ಕೂಡ ಪರಿಹಾರ ಒಂದೇ ಒಂದು ಧ್ಯಾನ.
And if you have got any question, the only answer is meditation.
So ನಿಮ್ಮಲ್ಲಿ ಯಾವುದೇ ರೀತಿಯ ಪ್ರಶ್ನೆ ಉದ್ಭವ ಆಗಲಿ, ಆ ಪ್ರಶ್ನೆಗೆ ಉತ್ತರವೇ ಧ್ಯಾನ.
Any problem, only solution is meditation. Any question, only solution is meditation.
ಹೀಗಾಗಿ ಎಂಥದೇ ಸಮಸ್ಯೆ ಆಗಲಿ ಅದಕ್ಕೆ ಪರಿಹಾರ ಧ್ಯಾನ, ಎಂಥದೇ ಪ್ರಶ್ನೆ ಆಗಿರಲಿ ಅದಕ್ಕೆ ಒಂದು ಉತ್ತರ ಧ್ಯಾನ.
ಹಾಗಾಗಿ ಪ್ರತಿದಿನ ಪ್ರತಿಯೊಬ್ಬರಿಗೆ ಧ್ಯಾನ ಬೇಕೇ ಬೇಕಪ್ಪ. ಧ್ಯಾನ ಬಹಳ ಸರಳ, ಬಹಳ ಸುಲಭ. It's very very easy, very very simple. You don't have to go to Himalayas. You don't have to leave your family life. You don't have to leave your ice cream or cricket.
ಧ್ಯಾನ ತುಂಬ ಸರಳ, ಏನೇನು ಕಷ್ಟ ಇಲ್ಲ, ತುಂಬ ಸುಲಭ. ಧ್ಯಾನಕ್ಕಾಗಿ ಹಿಮಾಲಯ ಪರ್ವತ ಅಥವಾ ಇತ್ಯಾದಿ ಪ್ರದೇಶಗಳಿಗೆ ಹೋಗಬೇಕಾದ್ದಿಲ್ಲ. ಜೊತೆಯಲ್ಲಿ ಮನೆ ಅಥವಾ ಕುಟುಂಬವನ್ನು ತ್ಯಾಗ ಮಾಡಬೇಕಾದ್ದಿಲ್ಲ, ಬಿಡಬೇಕಾಗಿಲ್ಲ.
Every day, out of 24 hours, 3 hours you must close your eyes, that's all.
So ಪ್ರತಿನಿತ್ಯ ಅಂದರೆ ದಿನದ 24 ಗಂಟೆಗಳಲ್ಲಿ ಕನಿಷ್ಠ 3 ಗಂಟೆಗಳು ನಾವು ಕಣ್ಮುಚ್ಚಿ ಈ ಧ್ಯಾನ ಸ್ಥಿತಿಯಲ್ಲಿ ಇರಬೇಕು.
For 3 hours, close your eyes and close your mouth.
So 3 ಗಂಟೆಗಳ ಕಾಲ ಮಾತು ಅಂದರೆ ಬಾಯಿ ಬಿಡೋದು ಬೇಡ, ಮತ್ತು ಕಣ್ಣು ಬಿಡೋದು ಬೇಡ, ಕಣ್ಮುಚ್ಚಿ ಬಾಯಿ ಮುಚ್ಚಿ ಧ್ಯಾನ ಸ್ಥಿತಿಯಲ್ಲಿ ಇರುವಂತಹದ್ದು.
And between the eyes and between the mouth, there is a nose. This is the pyramid.
ಕಣ್ಣು ಮತ್ತು ಬಾಯಿಗಳ ಮಧ್ಯದಲ್ಲಿ ನಮ್ಮ ಮೂಗಿದೆ. ಆ ಮೂಗೆ ಅದನ್ನು ನಾವು ಪಿರಮಿಡ್ ಅಂತ ಕರಿತೀವಿ.
In the nose, there is the breath.
ಆ ಮೂಗಿನಲ್ಲಿಯೇ ಇರ್ತಕ್ಕಂಥದ್ದು ಉಸಿರಾಟ.
You must become one with that breath.
So ಹಾಗಾಗಿ ನಮ್ಮ ಉಸಿರಾಟದೊಡನೆ ನಾವು ಒಂದಾಗಬೇಕು.
ಕಣ್ಣು ಎರಡು ಮುಚ್ಚಿಕೊಂಡು ಕೈಗಾಲೆರಡು ಜೋಡಿಸಿಕೊಂಡು ಶ್ವಾಸದ ಜೊತೆ ಇರಬೇಕು ಮಿತ್ರರೇ. Be with your breath. That is meditation for 3 hours per day. Then enjoy your life. 3 hours meditation, 21 hours enjoyment.
ಪ್ರತಿನಿತ್ಯ 24 ಗಂಟೆಗಳಲ್ಲಿ 3 ಗಂಟೆಗಳ ಕಾಲ ನಾವು ಧ್ಯಾನ ಅಭ್ಯಾಸವನ್ನು ಮಾಡಲೇಬೇಕು. 3 ಗಂಟೆಗಳ ಧ್ಯಾನ ಅಭ್ಯಾಸ ಮತ್ತು ಉಳಿದ 21 ಗಂಟೆಗಳ ಕಾಲ ಆನಂದ, ಅಂದರೆ ನಿತ್ಯ ಜೀವನದ ಎಲ್ಲ ಚಟುವಟಿಕೆಗಳಲ್ಲಿ ಸುಖ, ಸಂತೋಷ, ಆನಂದ.
Right from 3 years old fellow to 300 years old fellow, everybody should do meditation.
3 ವರ್ಷದ ಬಾಲ್ಯದಿಂದ, ಅಂದರೆ ವ್ಯಕ್ತಿಯಿಂದ ಹಿಡಿದು 300 ವರ್ಷ ವಯಸ್ಸಾಗಿದ್ದರೂ ಕೂಡ ಈ ಧ್ಯಾನದ ಮೂಲಕವೇ ಆನಂದವನ್ನು ನಾವು ಪಡೀತೇವೆ.
Meditation is more important than sleep and eating.
ಮಲಗುವ ಅಥವಾ ನಿದ್ದೆ ಅಥವಾ ಊಟ, ಆಹಾರ ತೆಗೆದುಕೊಳ್ಳುವ ಇದು ಎರಡಕ್ಕಿಂತ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಧ್ಯಾನ.
Every day do 3 hours meditation.
ಪ್ರತಿನಿತ್ಯ 3 ಗಂಟೆಗಳ ಕಾಲದ ಒಂದು ಧ್ಯಾನ ಅಭ್ಯಾಸ ಆಗಲೇಬೇಕು.
Afterwards, enjoy your husband, enjoy your wife, enjoy your children, enjoy your ice cream, enjoy your cricket, whatever you do. But 3 hours, you must close your eyes, close your mouth, and become one with your breath.
So 3 ವರ್ಷದ 3 ಅವಧಿಯ ಧ್ಯಾನದ ನಂತರ ನಾವು ನಮ್ಮ ಕುಟುಂಬದ ಪ್ರತಿ ಚಟುವಟಿಕೆಗಳಲ್ಲಿ ಆನಂದ, ಸಂತೋಷ, ನೆಮ್ಮದಿ, ಶಾಂತಿಮಯ ಜೀವನವನ್ನು ನಾವು ಸಾಗಿಸಬಹುದು.
We want enjoyment.
ನಮಗೆ ಆನಂದ ಬೇಕು, ಸುಖ ಬೇಕು, ಸಂತೋಷ ಬೇಕು.
But enjoyment will come only after meditation.
ಇಂಥದೊಂದು ಸಂತೋಷ, ನೆಮ್ಮದಿ, ಶಾಂತಿ ಅಥವಾ ಒಂದು ಆನಂದ ಸಿಗತಕ್ಕಂಥದ್ದೇ ಕೇವಲ ಧ್ಯಾನಾಭ್ಯಾಸದ ನಂತರ.
Without meditation, husband and wife will fight with each other.
So ಧ್ಯಾನವಿಲ್ಲದ ಕುಟುಂಬದಲ್ಲಿ ಗಂಡ ಹೆಂಡಿರ ನಡುವೆ ಜಗಳ ಗ್ಯಾರಂಟಿ ಇರುತ್ತೆ.
Without meditation, brothers will fight with each other.
ಅದೇ ರೀತಿ ಧ್ಯಾನವಿಲ್ಲದೆ ಮನೆಯಲ್ಲಿನ ಅಣ್ಣ ತಮ್ಮದರ ಜೊತೆಯಲ್ಲಿ ಅಥವಾ ಮಧ್ಯದಲ್ಲಿ ಜಗಳ.
अड़ोस पड़ोस दोनों भी झगड़ा करते रहते हैं।
ಸೊ ಧ್ಯಾನವಿಲ್ಲದೆ ಇಬ್ಬರೂ ಕೂಡ ಕಾರಣವಿಲ್ಲದೇನೆ ಜಗಳ ಆಡ್ತಾ ಹೋಗ್ತಾರೆ.
Meditation is must for everybody. If you are a human being, meditation is must. If you are an animal, meditation is not required.
ಹೀಗಾಗಿ ಪ್ರತಿ ಒಬ್ಬರಿಗೂ ಕೂಡ ಧ್ಯಾನದ ಅವಶ್ಯಕತೆ ಇದೆ. ಜೊತೆಯಲ್ಲಿ ಮನುಷ್ಯರಾಗಿದ್ದೇವೆ ನಾವು, ಪ್ರಾಣಿಗಳಲ್ಲ. ಪ್ರಾಣಿಗಳಾಗಿದ್ದರೆ ಧ್ಯಾನ ಬೇಡ, ಮನುಷ್ಯರಾಗಿದ್ದರೆ ಧ್ಯಾನ ಬೇಕೇ ಬೇಕು.
Those who don't do meditation, I consider them as animals, animal human beings.
ಯಾರು ಧ್ಯಾನಾಭ್ಯಾಸ ಮಾಡ್ತಾ ಇಲ್ಲ ಅಥವಾ ಈ ಧ್ಯಾನದ ಜ್ಞಾನವನ್ನು ತಿಳ್ಕೊಂಡ ಮೇಲೂ ಧ್ಯಾನದ ಒಂದು ಪ್ರಪಂಚಕ್ಕೆ, ಕ್ಷೇತ್ರಕ್ಕೆ ಬಂದಿಲ್ಲ, ಅಂಥವರನ್ನು ನಾವು ಪ್ರಾಣಿ ಎಂತಲೇ ಪರಿಗಣಿಸಬೇಕಾಗುತ್ತೆ.
We go to the zoo to see the animals.
ನಾವು ಕೆಲವು ಪ್ರದೇಶಗಳಿರ್ತಕ್ಕಂತಹ ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗ್ತೇವೆ, ಅಂದರೆ ಪ್ರಾಣಿಗಳನ್ನು ನೋಡಲಿಕ್ಕೆ.
But here in the cities, there are human animals who don't do meditation. We see them.
So ನಗರ ಪ್ರದೇಶಗಳಲ್ಲಿ ಮನುಷ್ಯರು ಇದ್ದಾರೆ. ಸೊ ಇಲ್ಲಿ ಮನುಷ್ಯರು ಪ್ರಾಣಿಗಳ ಹಾಗೆ ಇರ್ತಾರೆ, ಅದನ್ನು ನೋಡಲಿಕ್ಕೆ ನಾವು ಹೋಗ್ತೀವಿ.
Remember this point. If you do meditation, you are a decent human being. If you are not doing meditation, you are a decent animal being.
ಸೊ ಧ್ಯಾನದ ನಿರಂತರ ಅಭ್ಯಾಸದಿಂದ ನಾವು ನಿಜವಾದ ಸತ್ಯವಾದ ಮಾನವರಾಗ್ತೇವೆ. ಧ್ಯಾನಾಭ್ಯಾಸ ಇಲ್ಲದೇ ಇದ್ದರೆ ಅದೇ ರೀತಿಯಲ್ಲಿಯೇ ಅತ್ಯಂತ ಅದ್ಭುತವಾದ ಪ್ರಾಣಿಯಾಗ್ತೇವೆ.
And for meditation, pyramid is very good.
ಮತ್ತು ಧ್ಯಾನಕ್ಕೆ ಈ ಒಂದು ಪಿರಮಿಡ್ ಅತ್ಯಂತ ಅದ್ಭುತವಾದ ಒಂದು ಪರಿಕರ.
Like for my speaking, this mic is very important.
So ಈಗ ನಮ್ಮ ಮಾತುಗಳನ್ನು ನಿಮಗೆ ಕೇಳಿಸ್ಬೇಕು ಅಂತಂದರೆ ಮೈಕ್ ಎಷ್ಟು ಮುಖ್ಯವೋ ಧ್ಯಾನಕ್ಕೆ ಪಿರಮಿಡ್ ಅಷ್ಟೇ ಮುಖ್ಯ.
The mic amplifies my voice.
So ಹೀಗಾಗಿ ಈ ಮಾತು, ನನ್ನ ಮಾತು ಏನಿದೆ ಅದು ಹೆಚ್ಚು ಜನಕ್ಕೆ ತಲುಪುತ್ತೆ. ಅದೇ ರೀತಿಯಲ್ಲಿ ಧ್ಯಾನದ ಪಿರಮಿಡ್ ಶಕ್ತಿಯ ಒಂದು ಅಂಶ.
The pyramid amplifies your energy
ಹೀಗಾಗಿ ಈ ಒಂದು ಪಿರಮಿಡ್ನಲ್ಲಿ ಕುಳಿತು ಧ್ಯಾನ ಮಾಡಿದ್ರೆ ಅಲ್ಲಿ ನಮ್ಮ ಶಕ್ತಿಯು ಕೂಡ ಗುಣಿತವಾಗ್ತಾ ಹೋಗುತ್ತೆ.
because of the right angle.
So ಹೀಗಾಗಿ ಅಲ್ಲಿ ಒಂದು ವಿಶೇಷವಾದ ಶಕ್ತಿಯು ಕೂಡ ಇದೆ.
That's why we have started Pyramid Spiritual Society movement.
ಹೀಗಾಗಿ ಪ್ರಪಂಚದಾದ್ಯಂತ ನಾವು ಈ ಒಂದು ಪಿರಮಿಡ್ ಆಧ್ಯಾತ್ಮಿಕ ಒಂದು ಧ್ಯಾನ ಮಂದಿರಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
Halli Halli pyramid, Nagara Nagara pyramid, Desha Videsha pyramid, Mane Mane pyramid, Shade Shade pyramid. Kannada ಗೊತ್ತಿಲ್ಲ. We want pyramids everywhere.
So ಹೀಗಾಗಿ ಪ್ರತಿಯೊಂದು ಪ್ರದೇಶದಲ್ಲಿಯೂ ಕೂಡ, ಪ್ರತಿಯೊಂದು ಜಾಗದಲ್ಲಿಯೂ ಕೂಡ ಹೆಚ್ಚು ಹೆಚ್ಚು ಪಿರಮಿಡ್ ಬರಬೇಕು.
And meditation is enhanced by music.
So ಅದೇ ರೀತಿಯಲ್ಲಿಯೇ ನಮ್ಮ ಮೆಡಿಟೇಷನ್, ಧ್ಯಾನದ ಶಕ್ತಿಯನ್ನು ಅಧಿಕ ಮಾಡಿಕೊಳ್ಳಬಹುದಾದರೆ ಸಂಗೀತದ ಮೂಲಕವೂ ಕೂಡ ಸಾಧ್ಯ ಇದೆ.
And meditation should be done in group, not in isolation.
ಅದೇ ರೀತಿಯಲ್ಲಿ ಧ್ಯಾನದ ಅಭ್ಯಾಸ ಕೇವಲ ಒಬ್ಬ ವ್ಯಕ್ತಿಯ ಮೂಲಕ ಆಗಬಾರ್ದು, ಅದು ಸಾಮೂಹಿಕ ಗುಂಪಿನಲ್ಲಿ ಆಗಬೇಕು.
And meditation should be done more intensively in full moon days.
ಅದರಲ್ಲಿಯೂ ಮುಖ್ಯವಾಗಿ ಈ ಒಂದು ಹುಣ್ಣಿಮೆ ದಿವಸಗಳಲ್ಲಿ ಅತ್ಯಂತ ಅಧಿಕ ಧ್ಯಾನವನ್ನು, ಅಭ್ಯಾಸವನ್ನು ಮಾಡಬೇಕು.
And meditation should be done in forests
so ಅದೇ ರೀತಿ ಕಾಡುಗಳಲ್ಲಿ, ಅರಣ್ಯಗಳಲ್ಲಿಯೂ ಕೂಡ ಈ ಒಂದು ಧ್ಯಾನದ ಶಕ್ತಿ ಅದು ದ್ವಿಗುಣವಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ.
or nearby the samadhi of an enlightened master.
So ಜ್ಞಾನೋದಯ ಪಡೆದಿರ್ತಕ್ಕಂಥ ಒಂದು ಅಧಿಕ ಅಥವಾ ವಿಶೇಷ ಮಹಾತ್ಮರ ಸಮಾಧಿಯ ಬಳಿಯೂ ಕೂಡ ಈ ಒಂದು ಧ್ಯಾನದ ಶಕ್ತಿ ಅಧಿಕವಾಗ್ತಾ ಹೋಗುತ್ತೆ.
Do meditation, do more and more meditation every day.
So ಪ್ರತಿನಿತ್ಯ ಹಾಗಾಗಿ ಹೆಚ್ಚು ಹೆಚ್ಚು ಧ್ಯಾನವನ್ನು ಮಾಡೋಣ.
Meditation is health.
So ಹೀಗಾಗಿ ಧ್ಯಾನವೇ ನಮ್ಮ ಆರೋಗ್ಯ.
Meditation is surgery.
So ಈ ಧ್ಯಾನದ ಮೂಲಕವೇ ಎಲ್ಲ ರೀತಿಯ ಆಪರೇಷನ್ ಚಿಕಿತ್ಸೆಗಳು ನಡೆಯತಕ್ಕಂಥದ್ದು.
Meditation is doctor.
So ಈ ಧ್ಯಾನವೇ ಒಬ್ಬ ವೈದ್ಯ ಇದ್ದ ಹಾಗೆ.
No other doctor, no other medicine, no other hospital, no other surgery other than meditation.
ಸೊ ಧ್ಯಾನ ಒಂದನ್ನು ಬಿಟ್ಟರೆ ವೈದ್ಯರು ಇಲ್ಲ, ಔಷಧಿಗಳು ಇಲ್ಲ, ಆಸ್ಪತ್ರೆಗಳು ಕೂಡ ಇಲ್ಲ, ಯಾವುದೇ ಸರ್ಜರಿ ಚಿಕಿತ್ಸೆಗಳು ಕೂಡ ಇಲ್ಲ.
You have to heal yourself.
So ನಮ್ಮ ಅನಾರೋಗ್ಯವನ್ನು ನಾವೇ ಚಿಕಿತ್ಸೆ ಒಳಪಡಿಸಬಹುದು.
Uddhared atmanatmanam atmanam avasadayet atmavya atmano bandhu atmaiva ripuratmana. That is the meaning of the shloka.
So ಹೀಗಾಗಿ ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಬೇಕು, ನಮ್ಮ ಆತ್ಮವನ್ನು ನಾವೇ ಉದ್ಧರಿಸಿಕೊಳ್ಬೇಕು, ಅದಕ್ಕೆ ನಾವೇ ಪ್ರಯತ್ನವನ್ನು ಮಾಡಬೇಕು.
PSSM is pure Bhagavad Gita.
Pyramid Spiritual Societies PSSM ಏನಿದೆ ಅದು ಅತ್ಯಂತ ಶುದ್ಧವಾದ ಪವಿತ್ರವಾದ ಭಗವದ್ಗೀತೆಯೇ ಆಗಿದೆ.
We heal ourselves.
So ನಮ್ಮನ್ನು ನಾವೇ ಚಿಕಿತ್ಸೆಗೆ ಒಳಪಡಿಸಿಕೊಳ್ತೇವೆ.
We depend upon ourselves.
ನಮ್ಮ ಮೇಲೆ ನಾವೇ ಅವಲಂಬನೆ ಆಗ್ತೇವೆ.
We don't go to others.
ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗೋದಿಲ್ಲ.
In that process, if death comes, very happily we invite death. In that process of depending upon ourselves, even if death comes, we are very happy to receive it.
So ಈ ಒಂದು ಪ್ರಕ್ರಿಯೆಯಲ್ಲಿ ಈವನ್ ಮರಣ ಸಂಭವ ಆದರೂ ಕೂಡ ಅದಕ್ಕೆ ನಾವು ಹೆದರೋದಿಲ್ಲ, ಭಯ ಪಡೋದಿಲ್ಲ.
What is death? Death is transferred to the higher worlds.
So ಮರಣ ಎಂದರೆ ಒಂದು ಉನ್ನತ ಲೋಕಕ್ಕೆ ನಾವು ಪ್ರವೇಶ ಮಾಡುವ ಒಂದು ಪ್ರಕ್ರಿಯೆ ಅದು.
Death is promotion to the higher worlds.
So ಹೀಗಾಗಿ ಮರಣ ಎಂಬುದು ಒಂದು ಪ್ರಮೋಷನ್, ಹೆಚ್ಚಿನ ಲೋಕಗಳಿಗೆ ನಾವು ಹೋಗುವಂತ.
So we are not worried about death. We are happy for death.
So ಹೀಗಾಗಿ ಮರಣಕ್ಕೆ ಭಯ ಅಥವಾ ದುಃಖ ಪಡೋದು ಬೇಡ, ಸಂತೋಷ ಪಡೋಣ.
Corona has given promotion to so many people to go to higher worlds.
So corona ಕಾರಣದಿಂದ ಅನೇಕರಿಗೆ ಪ್ರಮೋಷನ್ ಸಿಕ್ಕಿದೆ, ಅಂದರೆ ಎತ್ತರದ ಉನ್ನತ ಲೋಕಗಳಿಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
We have come from the higher worlds to the earth and we go to the higher worlds.
So ನಾವು ಉನ್ನತ ಲೋಕಗಳಿಂದಲೇ ಬಂದಿರತಕ್ಕಂಥದ್ದು, ಮತ್ತೆ ಉನ್ನತ ಲೋಕಗಳಿಗೆ ಹೋಗ್ತಾ ಇದ್ದೇವೆ.
Depend upon yourself.
So ನಿಮ್ಮ ಮೇಲೆ ನೀವು ಅವಲಂಬನೆಯಾಗಿ.
That is practical spirituality.
ಇದು ಅತ್ಯಂತ ಪ್ರಾಯೋಗಿಕವಾದ ಆಧ್ಯಾತ್ಮಿಕತೆ.
Spirituality is not just theory. Spirituality is pure practice.
So ಹೀಗಾಗಿ ಆಧ್ಯಾತ್ಮಿಕತೆ ಅನ್ನೋದು ಕೇವಲ ಸಿದ್ಧಾಂತವಲ್ಲ, ಅದು ಕೇವಲ ಪ್ರಾಯೋಗಿಕತೆ.
In everyday life, you must practice spirituality.
ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ, ಪ್ರತಿನಿತ್ಯದ ಜೀವನದಲ್ಲಿ ಈ ಒಂದು ಆಧ್ಯಾತ್ಮಿಕತೆಯನ್ನು ಅಭ್ಯಾಸ ಮಾಡಲೇಬೇಕು.
In samsara, you must obtain nirvana.
So ಸಂಸಾರದಲ್ಲಿದ್ದುಕೊಂಡೇ ನಾವು ನಿರ್ವಾಣ ಸ್ಥಿತಿಗೆ ಹೋಗಬೇಕಾಗಿದೆ.
That is possible by 3 hours of meditation every day.
So ಇದು ಸಾಧ್ಯವಾಗಬೇಕು ಅಂತಂದರೆ ಪ್ರತಿನಿತ್ಯ 24 ಗಂಟೆಗಳಲ್ಲಿ 3 ಗಂಟೆಗಳ ಕಾಲ ನಾವು ನಿರಂತರವಾಗಿ ಪ್ರತಿನಿತ್ಯ ಧ್ಯಾನ ಅಭ್ಯಾಸವನ್ನು ಮಾಡಲೇಬೇಕು.
Now, let us do some meditation.
So ಈಗ ಒಂದಷ್ಟೊತ್ತು ನಾವೆಲ್ಲರೂ ಕೂಡ ಧ್ಯಾನ ಸ್ಥಿತಿಗೆ ಹೋಗೋಣ.
ಹಲೋ ಗೆಳೆಯರೇ, ಪಿರಮಿಡ್ ಮೆಡಿಟೇಷನ್ ಚಾನೆಲ್ ಕನ್ನಡಕ್ಕಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬರಲಿರುವ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಬಟನ್ ಒತ್ತಿ.